ಮಗು ಹೋಗಬೇಡ ಅಂತ ಕರೆದಾಗ ಶುಕಾಚಾರ್ಯರು ಮರಳಿ ಉತ್ತರ ಕೊಡ್ತಾರೆ, ನನ್ನ ವಿಯೋಗ ನಿಮಗೆ ಆಗುವುದಿಲ್ಲ ಅಂತಂದಾಗ ಅದು ಪ್ರತಿಯೊಂದು ಗಿಡದಿಂದಲೂ ಆ ಶಬ್ದ ಬಂತಂತೆ, ಪ್ರತಿಧ್ವನಿಸಿದಂತೆ ಆ ಶಬ್ದ ಬಂತು. ಕಾರಣವೇನು ಅಂತಂದರೆ, ಆ ಎಲ್ಲ ಗಿಡಗಳಲ್ಲಿ ಚೇತನ, ಎಲ್ಲ ಚೇತನರಲ್ಲಿ ಮನಸ್ಸು, ಆ ಮನಸ್ಸಿನಲ್ಲಿ ಅಹಂಕಾರ ಎಂಬಂತಹ ಮನಸ್ಸಿನ ಒಂದು ತತ್ವ, ಒಂದು ಭಾಗ. ಚೇತನ, ಚಿತ್ತ, ಅಹಂಕಾರ, ಬುದ್ಧಿ, ಮನಸ್ಸು ಎಂಬುದಾಗಿ 5 ಭಾಗಗಳಿವೆ ಮನಸ್ಸಿನಲ್ಲಿ. ಆ 5 ಭಾಗಗಳಲ್ಲಿಯ ಮೂರನೆಯ ಭಾಗ, 1ರಿಂದ 5 ಎಣಿಸಿದರೂ 3, 5ರಿಂದ 1 ಎಣಿಸಿದರೂ 3, ಮಧ್ಯದಲ್ಲಿರುವ ಭಾಗ ಅಹಂಕಾರ. ಅದು ಅಹಂಕಾರ ತತ್ವದಿಂದ ಉಪಚಯಗೊಂಡದ್ದು. ಆ ಅಹಂಕಾರ ತತ್ವದಿಂದ, ಬಾಹ್ಯವಾದ ಅಹಂಕಾರ ತತ್ವದಿಂದ ಅಂತಃಕರಣಕ್ಕೆ ಉಪಚಯವಾದಾಗ ಅಹಂಕಾರವೆಂಬಂತಹ ಒಂದು ಇಂದ್ರಿಯ ನಿರ್ಮಾಣವಾಗ್ತದೆ. ಆ ಇಂದ್ರಿಯಕ್ಕೆ ಅಭಿಮಾನಿ ದೇವತೆಯಾದಂತಹ ರುದ್ರದೇವರು, ಆ ರುದ್ರದೇವರ ಅವತಾರರಾದ ಶುಕಾಚಾರ್ಯರು. ಆದ್ದರಿಂದ ಸಕಲ ಜೀವರಾಶಿಗಳ ಮನಸ್ಸಿನಲ್ಲಿ ಅಭಿಮಾನಿಗಳಾಗಿ, ಮನೋಭಿಮಾನಿಗಳು ಹೌದು, ವಿಶೇಷವಾಗಿ ಅಹಂಕಾರ ಎಂಬಂತಹ ಅಂಶಕ್ಕೆ ಅಭಿಮಾನಿಗಳು, ಅಂತಹ ಮಹಾರುದ್ರದೇವರು ಶುಕಾಚಾರ್ಯರಾಗಿ ಉತ್ತರ ಕೊಟ್ಟಾಗ ಎಲ್ಲರೂ ಉತ್ತರ ಕೊಟ್ಟಂತೆ ಆಯಿತು.